ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ welcome back to my channel. ಇವತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಉದ್ಯೋಗ ಅವಕಾಶಗಳು ಇವೆ. ಟೋಟಲ್ 1425 ಉದ್ಯೋಗಗಳು ಮತ್ತು ಲಾಸ್ಟ್ ಡೇಟ್ ಬಂದುಬಿಟ್ಟು 21 ಸೆಪ್ಟೆಂಬರ್ 2025. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆ ಉತ್ತಮ ಅವಕಾಶ ಅಂತ ಹೇಳ್ಬೋದು. ಬ್ಯಾಂಕಿಂಗ್ ಸೆಕ್ಟರಲ್ಲಿ ಒಂದು ಒಳ್ಳೆ ಜಾಬ್ನ ದಕ್ಕಿಸಿಕೊಳ್ಳೋಕ್ಕೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಐಬಿಪಿಎಸ್ನಲ್ಲಿ ಜಾಬ್ಸ್ ನಿಮಗೆ ಇಲ್ಲಿದೆ ನೋಡಿ. ಡೀಟೇಲ್ಸ್ ಎಲ್ಲ, ಅಪ್ಲಿಕೇಶನ್ ಯಾವಾಗ ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗ ಮತ್ತು ಎಕ್ಸಾಮ್ಸ್ ಎಲ್ಲ ಯಾವಾಗ ಯಾವಾಗ ಡೇಟಲ್ಲಿದೆ ಅಂತೇಳಿ ಕ್ಲಿಯರ್ ಆಗಿದೆ. HD select ಮಾಡ್ಕೊಂಡು ಸೆಟ್ಟಿಂಗ್ಸಲ್ಲಿ ನೋಡ್ಕೊಳ್ಳಿ. ಇದು ನೋಟಿಫಿಕೇಷನ್ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತದೆ. ಎಲ್ಲರೂ ನಮ್ಮ ಚಾನಲ್ನ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೆ ಉದ್ಯೋಗ ಅವಕಾಶಗಳು ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ww.ibps.inನಲ್ಲಿ ಹೋದರೆ ನಿಮಗೆ ಸವಿವರವಾದ ಎಲ್ಲ ಮಾಹಿತಿಗಳು ನಿಮಗೆ ದೊರೆಯುತ್ತವೆ. ಟೋಟಲ್ 800 ಕ್ಲರ್ಕು ಮತ್ತು 500 ಸಹಾಯಕ ವ್ಯವಸ್ಥಾಪಕ ಮತ್ತು 125 ವ್ಯವಸ್ಥಾಪಕ ಹುದ್ದೆಗಳು. ಒಳ್ಳೆ ಜಾಬ್ಸ್ ಅಂತ ಹೇಳ್ಬೋದು, ಬ್ಯಾಂಕ್ ಜಾಬ್ಸು. ನೀವು ಮೊಬೈಲಲ್ಲಿ ಕ್ರೋಮಲ್ಲಿ ibps.in ಅಂತ ಓಪನ್ ಮಾಡಿ ಮೊಬೈಲಲ್ಲಿ ಕೂಡ ನೀವು ನೋಡ್ಕೋಬೋದು. ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತದೆ. ನೀವು ಮೊಬೈಲಲ್ಲಿ ಅಲ್ಲಿ ಓಪನ್ ಮಾಡಿದ ಕೂಡಲೇ ರೈಟ್ ಸೈಡಲ್ಲಿ ನಿಮಗೆ ಕಾಣುತ್ತೆ ನೋಡಿರಿ. IBPS website open ಮಾಡಿದಾಗ ಇಲ್ಲಿ ಮೇಲ್ಗಡೆ ಕಾಣ್ತಾಕಿರ್ತಕ್ಕಂಥ ಫಸ್ಟ್ನೇ ನೋಟಿಫಿಕೇಷನ್ ಇದಾಗಿರುತ್ತದೆ. CRP RRBs 11/5 ಇದೆಲ್ಲ posted on 1 September 2025. ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ಮಾಹಿತಿಗಳು ದೊರೆಯುತ್ತದೆ. ಸವಿವರವಾಗಿ ಎಲ್ಲ ಓದ್ಕೊಂಡು ಆನ್ಲೈನಲ್ಲಿ ಅಪ್ಲೈ ಮಾಡ್ಕೋಬೋದು ನೀವು. ಇದು ಒಂದು 1425 ಜಾಬ್ಸ್ ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು, ಇದನ್ನು ನೀವು ಅತಿ ಹೆಚ್ಚು ಅಪ್ಲೈ ಮಾಡಿ ಅಂತ ಹೇಳ್ತೇನೆ. ಎಲ್ಲರೂ BCom students, MCom students ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು 21ನೇ ತಾರೀಕು ಒಳಗಡೆ ನೀವು ನಿಮ್ಮೆಲ್ಲ ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ಸಲ್ಲಿಸಿ ಒಳ್ಳೆ ಜಾಬ್ನ ಪಡೆಯಿರಿ. Wish all the best.